Hi friends, welcome to EZeats. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಬಂದು ನಾರ್ಮಲಾಗಿ ದೋಸೆನ ಮಾಡಿರ್ತೀರ, ಬಟ್ ಈ ಥರ ಒಂದು ಸತಿ ದೋಸೆನ ಟ್ರೈ ಮಾಡಿ ನಿಜವಾಗ್ಲೂ ಇಷ್ಟಪಡ್ತೀರ. ಯಾಕೆಂದರೆ ನಾರ್ಮಲಾಗಿ ದೋಸೆ ತಿಂದು ಬೋರಾಗಿ ಬೇರೆ ಥರ ಟ್ರೈ ಮಾಡಬೇಕು ಅಂತ ಇದ್ದರೆ ಇದನ್ನು ಟ್ರೈ ಮಾಡಿ. ನಾರ್ಮಲ್ ದೋಸೆನೂ ಮಾಡ್ಕೋಬೋದು, ಈ ಥರ ದೋಸೆನೂ ಮಾಡ್ಕೋಬೋದು ಒಂದೇ ಹಿಟ್ಟಲ್ಲಿ. ಇದು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಜಾರ್ಗೆ ಇಲ್ಲಿ 2 ಟೊಮೊಟೊ ಮತ್ತು 2 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 2 ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಇಲ್ಲಿ ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಅಂದರೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ 1/4 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಅದನ್ನು ಕ್ಲೀನಾಗಿ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅದನ್ನು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗೂ ಇರುತ್ತೆ. ನೋಡಿ ಇಲ್ಲಿ ಈ ಥರ ಫುಲ್ ಪೇಸ್ಟ್ ಆಗಬೇಕು. ಅದನ್ನು ನೋಡಿ ಇಲ್ಲಿ ನಾರ್ಮಲ್ ದೋಸೆ ಹಿಟ್ಟಿದೆಯಲ್ವ, ನಿಮಗೆ ಎಷ್ಟು ದೋಸೆ ಬೇಕೋ ಅಷ್ಟು ದೋಸೆಗೆ ಮಾಡ್ಕೊಳ್ಳಿ. ನಾರ್ಮಲಾಗಿ ಬೇರೆ ದೋಸೆ ನಾರ್ಮಲಾಗಿ ಒಬ್ರಿಗೆ ಇಷ್ಟ ಇರುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ಅಂಥವ್ರಿಗೆ ನಾರ್ಮಲ್ ದೋಸೆನೇ ಜೊತೆಗೆ ಈ ಥರನೂ ದೋಸೆ ಮಾಡ್ಕೋಬೋದು. ಈಗ ಬ್ರೇಕ್ಫಾಸ್ಟಿಗೆ ಒಂಥರ ಆದರೆ ಲಂಚಿಗೆ ಒಂಥರ ಹಾಕ್ಕೊಡ್ಬೋದು. ಆ ಥರ ಈ ಥರ ಮಾಡ್ಕೊಳ್ಳಿ. ನೋಡಿ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಏನು ನೀರು ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಇಲ್ಲಾಂದರೆ ದೋಸೆ ಹಿಟ್ಟು ತೆಳ್ಳು ಆಗುತ್ತೆ. ನೋಡಿ ಇಲ್ಲಿ ಕ್ಲೀನಾಗಿ ಜಾರಲ್ಲಿರೋದನ್ನೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕ್ಲೀನಾಗಿ ಅಂದರೆ ಫುಲ್ಲು ಸ್ಪ್ರೆಡ್ ಆಗಬೇಕು. ನೋಡಿ ಇಲ್ಲಿ ಕ್ಲೀನಾಗಿ ಸ್ಪ್ರೆಡ್ ಆಗಿದೆ. ಅದನ್ನು ಈ ಥರ ನೋಡಿ ಕಾಯ್ದಿರೋ ಹಂಚಿಗೆ ನಾರ್ಮಲ್ ತವಾ ಮೇಲೂ ಹಾಕ್ಬೋದು, ಅಥವಾ ಪ್ಯಾನ್ ಈ ಥರ ಪ್ಯಾನ್ ಮೇಲೆ ಕೂಡ ಹಾಕ್ಬೋದು. ಕಲ್ಲರ್ ಕೂಡ ನೋಡಿ ಇಲ್ಲಿ ಎಷ್ಟು ಒಂಥರ ರೆಡ್ ರೆಡ್ ಇದೆ. ನಿಮಗೆ ದೋಸೆ ಹಾಕಾದ್ಮೇಲೆ ಬೆಂದ ಮೇಲೆ ಇನ್ನೂ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಈಗ ಲೈಟ್ ರೆಡ್ ಥರ ಇದೆ, ಯಾಕೆಂದರೆ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಾಕಿರ್ತೀವಲ್ಲ, ಸೊ ಸ್ವಲ್ಪ ಲೈಟಾಗಿದೆ. ಬಟ್ ಬೆಂದ ಮೇಲೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ನೋಡಿ ಇಲ್ಲಿ ನೋಡ್ಬೋದು, ಇಲ್ಲಿ ಬೇಯ್ತಾ ಇದೆ. ಇದಕ್ಕೆ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮಗೆ ಮಕ್ಕಳಿಗೆ ಆದರೆ ತುಪ್ಪನ ಹಾಕ್ಕೊಡಿ. ನೀವು ಯಾವುದು ಅಡುಗೆ ಎಣ್ಣೆ ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಕ್ಲೀನಾಗಿ ಬೆಂದಿದೆ. ಒಂದು ಸೈಡು ನಿಮಗೆ 2 ಸೈಡ್ ಬೇಕು ಅಂದರೆ 2 ಸೈಡ್ ಕೂಡ ಬೇಯಿಸ್ಕೋಬೋದು. ನಾನಿಲ್ಲಿ ಒಂದು ಸೈಡ್ ಮಾತ್ರ. ನೋಡಿ ಇಲ್ಲಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ನಾರ್ಮಲ್ ಮಸಾಲೆ ದೋಸೆ ಬಂದಂಗೆ ಬಂದಿದೆ. ಬಟ್ ಟೇಸ್ಟು ಬೇರೆ ರೀತಿ ಇರುತ್ತೆ. ನಿಮ್ಗೆ ಇದಕ್ಕೆ ಹಾಗೆ ಪ್ಲೈನಾಗಿ ಕೂಡ ತಿನ್ಬೋದು, ಚಟ್ನಿ ಪಲ್ಯ ಬೇಕು ಅಂತ ಇಲ್ಲ. ನೋಡಿ ಇಲ್ಲಿ ಎಷ್ಟು ಕ್ರಿಸ್ಪಿಯಾಗಿ ಸೇಮ್ ಮಸಾಲೆ ದೋಸೆ ಬಂದಂಗೆ ಬಂದಿದೆ. ಕಲರ್ ಕೂಡ ಎಷ್ಟು ಚೇಂಜ್ ಆಗಿದೆ. ಇದಕ್ಕೆ ನಾನಿಲ್ಲಿ ಚಟ್ನಿನ ಹಾಕ್ಕೊಳ್ತಾ ಇದ್ದೀನಿ, ಪುದೀನ ಚಟ್ನಿನ. ಅದ್ರ ಮೇಲೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಸೂಪರ್ ಟೇಸ್ಟಿಯಾಗಿರುತ್ತೆ. ನಾರ್ಮಲ್ ದೋಸೆ ತಿಂದು ಬೋರಾಗಿ ಇದ್ದವ್ರಿಗೆ ಈ ಥರ ದೋಸೆನ ಡಿಫ್ರೆಂಟಾಗಿ ಟ್ರೈ ಮಾಡಿ. ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ನಾನು ವೀಡಿಯೋನ ಮಾಡಿ ಹಾಕ್ತೀನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ನಿಮಗೆ ಫಸ್ಟಿಗೆ ಅಪ್ಡೇಟ್ ಆಗುತ್ತೆ. Thank you for watching. Please subscribe.